ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಎಲ್ಲರಿಗೂ ಶೇರ್ ಮಾಡಿ. ನಮ್ಮ ಮಲ್ನಾಡ್ ಕಡೆಲಿ ಒಂದು ಕಾಟ ಏನಂದ್ರೆ ಈ ಮಂಗನ ಕಾಟ ನೋಡಿ. ಒಂಚೂರು ಒಂದು ಕೊನೆ ಬಿಡಲ್ಲ, ಬಾಳೆ ಕೊನೆ ಬಿಡಲ್ಲ, ಚಿಕ್ಕೊಂಡ್ ಬಿಡಲ್ಲ, ಎಲ್ಲ ಬರೋದು ಮನೆ ಹತ್ರ ಲೂಟಿ ಮಾಡ್ಕೊ ಹೋಗೋದು. ಈ ಕಾಟದಿಂದ ನಮ್ಗೆ ಸಾಕ್ ಬೇಕಾಗದೆ ಬೇರೆ ಕಡೆ ಹೋಗದಿದ್ದಂಗೆ ಆಗದ್ ನೋಡಿ. ನಿಮ್ ಕಡೆನೂ ಹಿಂಗೆ ಇದ್ರೆ ಒಂದು ಕಮೆಂಟ್ ಮಾಡಿ ಮರಿದೆ. ಸಾಯ್ತವಲ್ಲ ಈ ಮಂಗಕ್ಕೆ ಏನ್ ರಾವ್ ಹಿಡಿದು ಹೋಗೋದಿನ್. ಹೆಚ್ಚು ಹಿಡ್ಕ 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 ಹಚ್ಚ ಹೆಚ್ಚು ಹಿಡ್ಕ. ಅಲ್ಲ, ಮಂಗ ಬರದೆ ಮಂಗನ್ ಮರಿನ ಜೊತೆ ಕರ್ಕೊ ಬಂದವಲ್ಲ ಈ ಹಿಂಡಾಳೋಗೋಗ. ಈ ಪಟಾಕಿ ಹೊಡಿಯೋಣ ಅಂದ್ರೆ ದೀಪಾವಳಿ ದಿನ ಅಷ್ಟು ಹೊಡೆದು ಖಾಲಿ ಮಾಡ್ದೆ ನಮ್ಮನ್ ತಮ್ಮಣಿ. ಇವಾಗ ಒಂದ್ ಪಟಾಕಿ ಇದ್ದಿದ್ರೆ ಒಂದು ಹೊಡಿಬೋದಿತ್ತು, ಆ ಸೌಂಡಿಗಾರು ಆ ಕಡೆ ಹೋತಿದ್ವೇನು. ಚುಚ್ಚು ಚುಚ್ಚು ಹಿಡ್ಕ ಹಿಡ್ಕ ಹಿಡ್ಕ. ನಮ್ಮನೆ ನಾಯಿ ಒಂದು ವೇಸ್ಟ್ ತಿಂತವೆ, ಒಂದ್ ಬದಿ ಮಲಗ್ತಾವಪ್ಪ. ಒಂದ್ ಮಂಗ ನೋಡ್ಸಲೇ ಅಂತಿಲ್ಲ. ರಾಮಣ್ಣ, ಹೋಯ್ ರಾಮಣ್ಣ, ಎಂತದ್ರಿ ಸೌಂಡ್ ಆ ಥರ? ಎಂತ ಹೇಳಿದ್ರಿ ಸೀನಣ್ಣ, ಈ ಮಂಗನ್ ಕಾಟ ಮರ್ರ ಅಷ್ಟೂ ಅಡಿಕೆ ಕಾಯಿ ಹೀಪ್ ಹಾಕ್ತಾ ಇದಾವ್ ನೋಡಿ. ಈ ಸತಿ ಕೊಳೆ ಬಂದು ಅಷ್ಟೂ ಮರದಿಂದ ಉದುರು ಹೋಗವೆ. ಅದ್ರ ಮಧ್ಯದಲ್ಲಿ ಈ ಮಂಗನ್ ಕಾಟ. ಈ ಕಡೆ ಆ ಕಡೆ ಹೋಗಕ್ ನೋಡಿ, ಬರೀ ಮಂಗನ್ ಬೆರ್ಸೋದು ಆಗೋದು ಒಂದ್ ದೊಡ್ಡ ಕೆಲಸನೇ ಆಗದೆ. ಎಂತ ಮಾಡೋದು ಗೊತ್ತಾಗಲ್ಲ ನೋಡಿ. ಚಿಕ್ಕುಕಾಯಿ 1 ಕ್ವಿಂಟಲ್ ಆತಿತ್ತೇನೋ, ಅದು ಅಷ್ಟು ತಿಂದು ಹಾಕದೆ. ಚಿಕ್ಕುಕಾಯಿ ಮಾತ್ರ ತಿಂದು ಹೋಗಿದ್ರೆ ಪರವಾಗಿಲ್ಲ ಕಂಡಿ, ಅಡಿಕೆ ಕಾಯಿನೂ ತೆಗಿತಾ ಇದಾವಲ್ಲ ಅಂತ ಒಂದು ಬೇಜಾರು. ಈಗ ಕಾಫಿ ಹಣ್ಣೆಲ್ಲ ಆಗವೆ, ಇನ್ನು ಅವನು ತಿನ್ನೋಕ್ ಸ್ಟಾರ್ಟ್ ಮಾಡ್ತವೆ, ಇನ್ನು ಹಾಳಾದವು. ಎಲ್ಲರ ಮನೆ ತೋಟದಲ್ಲೂ ಮಂಗುಂದೇ ಕಾಟ ಕಣ್ರಿ. ಆ ಭೀಮನ್ katte ಹತ್ರ ಯಾರೋ ಮಂಗುನ್ ಹಿಡಿಯಕ್ ಬಂದಿದ್ರಂತೆ ನೋಡಿ. ಅವ್ರನ್ನ ಕರ್ಸೋದೇ ಒಳ್ಳೇದಿತ್ತೇನು, ಮಂಗುನ್ ಹಿಡ್ಕೋಗಿ ಎಲ್ಲಾರು ಬಿಟ್ಟಿದ್ರೆ ಒಳ್ಳೇದಾಗ್ತಿತ್ತು ನೋಡಿ. ಈ ಕಾಟದಿಂದ ನಮಗೂ ಸಾಕಾಗಿ ಹೋಗೋದು. ಎಂತದ್ರಿ ಮಂಗುನೆಲ್ಲ ಹಿಡಿಯಕ್ ಆತದಂದು. ಇವಾಗ ಇಲ್ಲಿ ತಗೋಗ್ಬಿಟ್ರೆ ಮತ್ತೊಂದು ಊರಲ್ಲಿ ಇರ್ತದ, ಮತ್ತೆ ಅಲ್ಲಿಂದ ತಂದು ನಮ್ಮೂರಿಗೆ ಬಿಡ್ತಾರೆ ನೋಡಿ. ಅದು ಹೋಗಿ ಬಂದು ಈ ಕಡೆನೇ ಬರೋದು. ಎಂತದಾರು ಮಾಡ್ಬೇಕು, ವಿಷಯ ತೆಗಿಯೋಣ ಅಂದ್ರೆ ಒಂದ್ ಭಯ, ಬೇರೆ ಎಂತದಾರು ತಿಂತವೆ ಅಂತ ಹೇಳಿ. ಎಂತ ಮಾಡೋದಂತ ಗೊತ್ತಾಗಲ್ಲ ನೋಡಿ. ನಮ್ ನೆಂಟರು ಒಬ್ರು ಹೇಳ್ತಿದ್ರು ನೋಡಿ, ಅದೆಂತ ಸಗಣಿ ನೀರು ಮತ್ತು ಒಣ ಮೀನು ಎಲ್ಲ ಹಾಕಿ ಎಂತದ ಕಟ್ಟಿ ತೋಟದಲ್ಲಿ ಎಲ್ಲ ಒಂದು ಕಟ್ಟಿಡುದಂತೆ. ಅವು ಒಂದಿಷ್ಟು ವಾಸನೆ ಬರ್ತದಲ್ಲ ಕೊಳ್ತೋಯ್ದು, ಆ ಸ್ಮೆಲ್ಲಿಗೆ ಬರಲ್ಲ ಅಂತಾರೆ ನೋಡಿ. ಎಂತದೋ ನಿಜನ ಸುಳ್ಳೋ ಗೊತ್ತಿಲ್ಲ, ನಾ ಮಾಡ್ಬೇಕು ಅನ್ಕೊಂಡಿದ್ದೆ, ಇಷ್ಟೇನಾದ್ರು ಮಾಡೋಕ್ಕಾಗಲ್ಲ. ನೀವು ಮಾಡಿ ನೋಡಿ ಎಂತದಂತ ನಂಗೆ ಹೇಳಿ. ಹೌದಾ ಸೀನಣ್ಣ, ನಾಳೆ ಮಾಡಿ ನೋಡ್ತೀನಿ ಅಂತ ಆಗ್ತದಂತ. ನಾ ಇವಾಗ ಒಂದಿಷ್ಟು ಚಾಟ್ರಿ ಬಿಲ್ಲು ಕಲ್ಲು ಹಿಡ್ಕೊಂಡು ಹೊಡಿಯೋದಾಗದ್ ನೋಡಿ. ಅದಕ್ಕೊಂಚೂರು ಹೆದರ್ತವೆ, ಹೊಡೆದ ತಕ್ಷಣ ಚೂರು ಏಟತ್ತದ, ಒಂದ್ ಅರ್ಧ ಗಂಟೆ ಬರಲ್ಲ, ಆಮೇಲೆ ಮತ್ತೆ ಅದೇ ರಾಗ ಅದೇ ಹಾಡು. ಹೌದ್ ಮರೆಯ ರಾಮಣ್ಣ, ಇದೇ ಒಂದ್ ದೊಡ್ಡ ತಲೆ ಬಿಸಿ ಆಗದ್ ನೋಡು. ಎಲ್ಲರ ಮನೆ ತೋಟದಲ್ಲೂ ಹೀಪ್ ಹೀಪ್ ಹಾಕಾವಿ ಅಡ್ಕೆಕಾಯಿನ. ಎಂತದೇ ಈ ವರ್ಷ ಅಡ್ಕೆ ಕೊಯ್ಲು ಮಾಡ್ದಂಗೆ ಈ ಮೂಟೆ ಮಾಡ್ದಂಗೇನ್. ಅದೌದು, ಅಡ್ಕೆ ಕೊಯ್ಲು ಸುಲಭ ಆತು. ಕೊನೆಯಲ್ಲಿ ಕಾಯಿ ಇದ್ರೆ ತಾನೇ ಅಡ್ಕೆ ಸುಲ್ತ ಮಾಡುದು. ಅಷ್ಟು ಹೀಪ್ ಹಾಕಿ ಉದ್ರು ಹೋದ್ರೆ ಕೊಳಿಗೆಲ್ಲ ಬಂದು ಎಂತ ಮಾಡಕತ್ತ. ಗದ್ದೆ ಕಡೆ ಹೋಗಿದ್ರೆ ಕಾಡ್ಕೊಂಡು ಬಂದದ ಎಂತ ಕತೆ. ನಿನ್ನೆ ರಾತ್ರಿ ಬಂದಿದ್ವಂತೆ, ಇವತ್ತು ರಾತ್ರಿ ಬಿಡ್ಸಕ್ ಹೋಗ್ಬೇಕು ಅಂತ ಎಲ್ಲ ಮಾತಾಡ್ತಿದ್ರು ನೋಡು. ಹೋಗ್ಬೇಕು ಮರೆಯ, ಲೇಟ್ ಆತು. ನಾನು ಚೂರು ತೋಟದ ಕಡೆ ಹೋಗಿ ಬಂದು ಆಮೇಲೆ ಸಿಗ್ತೀನಿ ಅಂಗಡಿಲಿ. ಸರಿ ಸೀನಣ್ಣ, ಅಂಗಡಿಗೆ ಎಷ್ಟೊತ್ತಿಗೆ 6 ಗಂಟೆಗೆ ಹೋಗ್ತೀರಾ? ನಾನು ಅಷ್ಟೊತ್ತಿಗೆ ಬರ್ತೀನಿ, ಸಿಗ್ತೀನಿ. ನಿಮ್ ಕಡೆನೂ ಮಂಗನ್ ಕಾಟ ಇದ್ರೆ ಒಂದು ಕಮೆಂಟ್ ಮಾಡಿ ಆಯ್ತಾ. ಅದಕ್ಕೆ ಏನೇನ್ ಮಾಡ್ತೀರಾ ಅಂತ ಒಂದ್ ಸ್ವಲ್ಪ ನಮಗೂ ಹೇಳ್ರಿ. ನಮ್ ಕಡೆ ಅಂತೂ ಭಾಳ ತೋಟದ ಕಾಟ ನೋಡಿ, ಅದಕ್ಕೆ ನೀವಾದ್ರೂ ಹೇಳಿ ಮಾಡೋಣ ಅಂತ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಎಲ್ಲರಿಗೂ ಶೇರ್ ಮಾಡಿ.